ಇಡೀ ಕರ್ನಾಟಕದ ರೈತ ಕುಲಕ್ಕೆ ನಮಸ್ಕಾರಗಳು. ಇವತ್ತು ಎಲೆಕೋಸು ಬೆಳೆನ ಯಾವ ರೀತಿ ವ್ಯವಸಾಯ ಮಾಡಬೇಕು ಅಥವಾ ಎಲೆಕೋಸು ಬೆಳೆಗೆ ಯಾವ ರೀತಿ ಮಣ್ಣು ಕೊಡೋದು, ಮೊದಲು ಯಾವ ರೀತಿ ಕೊಡ್ತಿದ್ವಿ, ಇವಾಗ ಯಾವ ರೀತಿ ಬದಲಾಗಿದೆ, ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾನು ಈ ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಎಲೆಕೋಸು ನಮ್ಮ ಕಡೆ ಎಲ್ಲ ಒಂದು ಹದಿನೆಂಟರಿಂದ ಇಪ್ಪತ್ತು ದಿವಸದ ಒಳಗಡೆ ವ್ಯವಸಾಯ ಮಾಡ್ತಾರೆ. ಅಂದರೆ ಗಿಡಕ್ಕೆ ಮಣ್ಣು ಕೊಡ್ತಾರೆ. ಮೊದಲೆಲ್ಲ ಆಳು ಸಿಗ್ತಿದ್ರು ನಮಗೆ, ನೀಟಾಗಿ ಮಾಡ್ತಿದ್ವಿ ಗುದ್ಲಿಗಳಲ್ಲಿ. ಬಟ್ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಆಳಿನ ತುಂಬ ಕೊರತೆ ಇದೆ ನಮ್ಮಲ್ಲಿ ಅಂತಲ್ಲ, ಎಲ್ಲ ಕಡೆಯೂ ಸಾಕಷ್ಟು ಕೊರತೆ ಆಗಿರೋದ್ರಿಂದ ಇನ್ ಟೈಮ್ಗೆ ನಮ್ಮ ಸಮಯಕ್ಕೆ ಆಳುಗಳು ಸಿಗ್ತಿಲ್ಲ. ಹಂಗಾಗಿ ನಾವು ಇತ್ತೀಚೆಗೆ ಏನು ಮಾಡ್ತಿದ್ದೀವಿ ಅಂತಂದರೆ ಈ ರೀತಿ ಒಂಟಿ ನೇಗಿಲು ಅಂತ ಮಾಡ್ಕೊಂಡು, ಅಂದರೆ ಒಂಟಿ ಹಸುನಲ್ಲಿ ಅದಕ್ಕೆ ತಕ್ಕನಾಗಿ ನೇಗಿಲನ್ನ ಮಾಡ್ಕೊಂಡು ಅದರಿಂದ ನಾವು ವ್ಯವಸಾಯನ ಮಾಡ್ಕೊತಿದ್ದೀವಿ. ಈ ರೀತಿ ಮಾಡಬೇಕು ಅಂತಂದರೆ ಈಗ ನಾವು ಗುದ್ಲಿನಲ್ಲಿ ವ್ಯವಸಾಯ ಮಾಡಬೇಕಾದ್ರೆ ಹದಿನೇಳರಿಂದ ಇಪ್ಪತ್ತು ದಿವಸದೊಳಗೆ ಮಾಡಿದ್ರೆ ಆಯ್ತದೆ. ಇದನ್ನು ಮಾಡಬೇಕು ಅಂತಂದರೆ ಒಂದು ಮೂರು ನಾಲ್ಕು ದಿವಸ ಎಕ್ಸ್ಟ್ರಾ ಒಂದು ಸ್ವಲ್ಪ ಗಿಡ ಬೆಳೆದ ಮೇಲೆ ಮಾಡಿದ್ರೆ ತುಂಬ ಉತ್ತಮ. ಕಾರಣ ಏನು ಅಂತಂದರೆ ಗಿಡಗಳು ತುಂಬ ಚಿಕ್ಕದಿದ್ದರೆ ಜಾಸ್ತಿ ಮಣ್ಣು ಬಿದ್ದುಬಿಟ್ಟು ಗಿಡಗಳೆಲ್ಲ ಊತು ಬಿಡುತ್ತೆ, ಹಂಗಾಗಿ ಕೆಲಸ ರಿಸ್ಕ್ ಆಗ್ಬಿಡುತ್ತೆ. ಒಂದು ಮೂರು ನಾಲ್ಕು ದಿವಸ ನಾವು ಲೇಟಾಗಿ ಮಾಡ್ತು ಅಂತಂದರೆ ಗಿಡ ಮೇಲೆ ಬೆಳೆದಿತ್ತು ಅಂತಂದರೆ ಮಣ್ಣು ನೀಟಾಗಿ ಕೆಳಗಡೆ ಗಿಡದ ತಾಳಿಗೆ ಕೂತ್ಕೊಳ್ಳುತ್ತೆ, ನಮಗೆ ವ್ಯವಸಾಯ ಆಗ ನೀಟಾಗಿ ಕಾಣಿಸುತ್ತೆ. ಆಕಸ್ಮಿಕ ಏನಾದರೂ ಒಂದು ಲೈನಲ್ಲಿ ಎರಡು ಮೂರು ನಾಲ್ಕು ಐದು ಏನಾದರೂ ಊತ್ಕೊಳ್ತು, ಮಣ್ಣು ಗಿಡದ ಮೇಲೆ ಬೀಳ್ತು ಅಂದರೆ ಅದನ್ನು ನಾವು ನೀಟಾಗಿ ತಗೊಂಡ್ರಾಯ್ತು. ಇಲ್ಲ ಅಂತಂದರೆ ಆ ಪೈರು ಮಣ್ಣು ಬಿದ್ದ ಪೈರು ಏನಾಗ್ಬಿಡುತ್ತೆ, ನಾವು ತೆಗಿಲಿಲ್ಲ ಆ ಮಣ್ಣಿಂದ ಈಚೆಗೆ ಅಂತಂದರೆ ಎಲ್ಲ ಕೊಳೆತ್ಬಿಡುತ್ತೆ. ಯಾವ ರೀತಿ ಅಂತಂದರೆ ಈ ರೀತಿ ಬಿದ್ದಿರುತ್ತೆ, ಆ ರೀತಿ ಬಿದ್ದಂಥದ್ದನ್ನ ಸೈಡಲ್ಲಿರುವಂಥ ಮಣ್ಣನ್ನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದ್ರಾಯಿತು, ಮೇಲೆ ಬಿದ್ದಿರುವಂಥ ಮಣ್ಣನ್ನು ನೋಡಿ. ಈ ಥರ ಒಂದು ಲೈನಲ್ಲಿ ಒಂದು ಐದಾರು ಆಯ್ತದೆ ಯಾವುದೇ ಬೆಳೆ ಆದ್ರೂ ಕೂಡ. ಏಕೆಂದರೆ ಹಸು ಮಾಡುವಾಗ ಜೊತೆಗೆ ಇನ್ನೊಂದು ಏನು ಅಂತಂದರೆ ಕಾಲಲ್ಲಿ ತುಳಿದು ಒಂದೊಂದು ಹೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ಟು ವ್ಯವಸಾಯ ನೀಟಾಗಿ ಆಯ್ತದೆ. ಎಲೆಕೋಸಿಗೆ ಸಿಂಪಲ್ಲಾಗಿ ತಾಳಿಗೆ ಮಣ್ಣು ಬಿದ್ದರೆ ಸಾಕು ಅಂತ ಜಾಸ್ತಿ ಕೆದಕನೆ ಅಥವಾ ವ್ಯವಸಾಯ ಏನು ಅವಶ್ಯಕತೆ ಇರಲ್ಲ. ಕಳೆ ಇಲ್ಲ ಅಂತಂದರೆ ತುಂಬ ಅನುಕೂಲ ಆಯ್ತದೆ. ಆಕಸ್ಮಿಕ ಏನಾದ್ರು ಕಳೆ ಇತ್ತು ಅಂತಂದರೆ ಮುಂಚಿತವಾಗಿ ಒಂದು ಸ್ವಲ್ಪ ಕೀಳಿಸ್ಬಿಟ್ಟು ಆ ನೇಗಿಲನ್ನ ಹೊಡೆಸಿದ್ರೆ ನಮಗೆ ತುಂಬ ನೀಟಾಗಿ ಹಸನಾಗಿ ಹೊಲ ಕಾಣುತ್ತೆ, ನಮಗೆ ಬೆಳೆನೂ ಚೆನ್ನಾಗಿ ಬರೋದಕ್ಕೆ ಶುರು ಆಯ್ತದೆ. ಈ ಥರ ನಾವು ಇತ್ತೀಚೆಗೆ ಈ ಥರ ಮಾಡ್ಕೊಂಡಿದ್ದೀವಿ. ಆಮೇಲೆ ಕಾಸ್ಟು ಆಳಿಗೆ ಕೊಡೋದಕ್ಕಿಂತಲೂ ತುಂಬ ಕಮ್ಮಿ ಆಯ್ತದೆ ನಮಗೆ. ಈಗ ಒಂದು ಎಕರೆ ಮಾಡಿಸ್ಬೇಕು ಅಂತಂದರೆ ಕಮ್ಮಿ ಅಂದರೂ ಎರಡು ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ. ಇದಾದರೆ ನಮಗೆ ಒಂದೊಂದು ಕಾಲು ಸಾವಿರ ರೂಪಾಯಿನಲ್ಲೇ ವ್ಯವಸಾಯ ತೀರೋಗುತ್ತೆ ನಮಗೆ. ಅದೊಂದು ಈಸಿ ಇರುತ್ತೆ. ಇಷ್ಟು ನಾವು ಇತ್ತೀಚೆಗೆ ಈ ರೀತಿ ಆಳು ಸಿಗದೇ ಇರೋ ಕಾರಣ ವ್ಯವಸಾಯ ಮಾಡುತ್ತಿರುವಂಥ ರೀತಿ. ನಿಮ್ಮಲ್ಲೂ ಯಾರಾದರೂ ಮಾಡುವಂಥವ್ರಿದ್ದರೆ ಈ ರೀತಿ ಮಾಡ್ಕೊಳ್ತು ಅಂತಂದರೆ ಯಾರು ದನ ಮಡಗಿರ್ತಾರೆ ರೈತರು, ಅವ್ರಿಗೂ ತುಂಬ ಯೂಸ್ಫುಲ್ಲು, ತುಂಬ ಆದಾಯವಾಗಿರುತ್ತೆ, ಜೊತೆಗೆ ರಿಸ್ಕ್ ಇರಲ್ಲ, ರೈತರಿಗೂ ತುಂಬ ಅನುಕೂಲ ಆಗಿರುತ್ತೆ. ಈಗ ಆಳುಗಳಿದ್ದರೆ ನಾವು ಜಮೀನು ಹತ್ರನೇ ಇರಬೇಕು, ಅದನ್ನು ನೋಡ್ಕೊಂಡು ಅವ್ರಿಗೆ ಏನು ಬೇಕು ಸಲಕರಣೆ ಕೊಡಬೇಕು. ಬಟ್ ಇದಾಯಿತು ಅಂದ್ ಇದು ಅಂತಂದರೆ ಅವ್ರಿಗೆ ಏನು ಬೇಕು ಅದನ್ನು ಕೊಟ್ಬಿಟ್ಟು ಹೊರಟ್ಬಿಟ್ರೆ ನಾವು ಅವರು ನೀಟಾಗಿ ಏನಾಗಬೇಕು ಅದನ್ನು ವ್ಯವಸಾಯನ ಅಚ್ಚುಕಟ್ಟಾಗಿ ಮಾಡಿ ಹೋಗಿರ್ತಾರೆ. ಸಣ್ಣ ಪುಟ್ಟ ವ್ಯತ್ಯಾಸ ಇದ್ದರೆ ನಾವು ನೋಡ್ಕೊಂಡು ಮಾಡಿದ್ರಾಯ್ತು. ಈ ರೀತಿಯೂ ನಾವು ಇತ್ತೀಚೆಗೆ ವ್ಯವಸಾಯ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಶ್ರಮಜೀವಿ ನಾಡು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ರೈತರಿಗೆ ಉಪಯೋಗ ಆಗಲಿ ಅಂತ ಹೇಳ್ತಾ ಪ್ರೇಮ್ ಕುಮಾರ್ ನೇರಳಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.